ಅನೈತಿಕ ಚಟುವಟಿಕೆಗಳ ತಾಣವಾಗ್ತಾ ಇರುವ ಕಣಿವೆ ಮೇಲುಸೇತುವೆ. ಕಣಿವೆ ಮೇಲುಸೇತುವೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಪುಂಡರ ಹಾವಳಿ ಹೆಚ್ಚಾಗಿದ್ದು, ವಿಷಯ ತಿಳಿದು ಕೊಡಗು ಅಭಿವೃದ್ಧಿ ಸಮಿತಿಯ ಪ್ರಮುಖರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಇದೇ ಸಂದರ್ಭ ಯುವಕ ಯುವತಿಯರ ಹಾಟ್ಸ್ಪಾಟ್ ಆಗಿ ಮಾರ್ಪಟ್ಟಿರುವುದು ಕಂಡುಬಂದಿದ್ದು, ಕೂಡಲೇ ಯುವಕ ಯುವತಿಯರಿಗೆ ಬುದ್ಧಿ ಹೇಳಿ ಸ್ಥಳದಿಂದ ತೆರಳುವಂತೆ ತಿಳಿಸಿದರು. ಯಾವುದೇ ಭಯವಿಲ್ಲದೆ ಯುವಕ ಯುವತಿಯರು ತಿರುಗ್ತಾ ಇದ್ದು ವಿಪರ್ಯಾಸ.
ನಾವಿದ್ದಾಗ ಹೇಳ್ಬಿಡ್ತೀವಿ, ಬರ್ಬೇಡಿ ಅಂತ.
ಇದೆಲ್ಲ ನೋಡಿ, ಇದೆಲ್ಲ ರೆಡಿಮಿಕ್ಸ್.
ರೆಡಿ ಅಲ್ಲ, ಸಾಯಂಕಾಲ ಪಾರ್ಟಿಗಳು ಇಲ್ಲಿ ಈ ಥರ ಕ್ಯಾಂಪ್ ಫೈರು ಅವು ಇವೆಲ್ಲ ಹಾಕೊಂಡು ಇಲ್ಲೇ ಎಂತ ಡೇಂಜರ್ ಪ್ಲೇಸ್.
ಗ್ಲಾಸ್ಗಳು, ವೇಸ್ಟ್ಗಳು, ತ್ಯಾಜ್ಯ ವಸ್ತುಗಳು. ಈ ಸ್ಥಳ ಎಲ್ಲ ಭಾಳ ಡೇಂಜರಸ್.
ಸರ್, ಇಲ್ಲೇ ಮನೆ ಇರೋದು.
ಈ ಕಡೆ ಕೇರಳ ಕನ್ನಡ, ಕೇರಳ.
ಹಾಂ ಸರ್, ವೀಡಿಯೋ ಎಲ್ಲ ಮಾಡಬೇಡಿ.
ಇದೇ ಇಲ್ಲ.
ಒಬ್ಬರೇ ಒಬ್ರು ರಕ್ಷಣೆ ಇಲ್ಲ ಇಲ್ಲಿ ಏನಕ್ಕೂ ಯಾರಿವಾಗ?
ನಮ್ಮ ರಕ್ಷಣೆ ನಿಮ್ಮ ಗಿಡ ಕೆಟ್ಟಿದ್ರೆ ಪಾಪ ನಿಮ್ಮ ಅಷ್ಟೇ ನಮ್ಮ ಸ್ಟಡಿ ಮಾಡ್ತಾ ಇರುವಪ್ಪ ನೀವು ಇಲ್ಲಿ
ಯಾವುದು ಹುಣ್ಸೆನಾ?
ನೋಡಿ, ಇಲ್ಲಿ ದುಬಾರ ಫಾರೆಸ್ಟ್ ಇದೆ.
ಈ ಸಂದರ್ಭ ಮಾತನಾಡಿದ ಕೊಡಗು ಅಭಿವೃದ್ಧಿ ಸಮಿತಿಯ ಪ್ರಮುಖ ಪ್ರಸನ್ನ ಭಟ್, ಕಣಿವೆ ಮೇಲುಸೇತುವೆ ಬಹಳ ಅಪಾಯಕಾರಿಯಾಗಿದ್ದು, ಯುವಕ ಯುವತಿಯರು ಇದನ್ನ ಅಟ್ರಾಕ್ಟ್ ಆಗಿ ಪರಿವರ್ತನೆ ಮಾಡಿಕೊಂಡಿರುವುದು ಖಂಡನೀಯವೆಂದರು.
ಸರ್, ಇವತ್ತು ನಾವು ಕೊಡಗು ಅಭಿವೃದ್ಧಿ ಸಮಿತಿಯಿಂದ ಕಣಿವೆ ಅನ್ನೋ ಒಂದು ಜಾಗದಲ್ಲಿ ಒಂದು ಹಾರಂಗಿಯಿಂದ ಬೇರೆ ಜಿಲ್ಲೆಗೆ ಹೋಗುವಂತಹ ನೀರಿನ ಮೇಲಿರುವಂಥ ಒಂದು ಚಾನಲ್ ಮೇಲೆ ಇದ್ದೀವಿ. ಒಂದು ರಿಯಾಲಿಟಿ ಚೆಕ್ ಮಾಡೋಣ ಅಂತ ಕೊಡಗು ಅಭಿವೃದ್ಧಿ ಸಮಿತಿಯವರು ಇಲ್ಲಿಗೆ ಬಂದಿದ್ವಿ. ಇಲ್ಲಿ ನಾವು ಮೇಲ್ನೋಟಕ್ಕೆ ನೋಡಿದಾಗ ಭಾಳ ಒಂದೊಂದು ಜೊತೆ ಜೊತೆ ಪೇರುಗಳು ಅಂತದ್ದು ನಾವು ಕಂಡ್ವಿ. ಅದು ಏನಾಗಿದೆ ಅಂತೇಳಿದ್ರೆ, ಈ ಬೆಳಗ್ಗೆ ಹೊತ್ತಿಂದ ಸಂಜೆ ರಾತ್ರಿ ತನಕ ಇಲ್ಲಿ ಕುಡಿದು ಅನೈತಿಕ ಚಟುವಟಿಕೆಗಳು ನಡೀತಾ ಇರೋದು ನಮಗೆ ಕಂಡು ಬಂದಿದೆ. ಅದ್ರ ಬಗ್ಗೆ ನಾವು ಏನು ಆಲೋಚನೆ ಮಾಡಿದ್ವಿ, ಪೊಲೀಸ್ ಇಲಾಖೆಗಳಿಗೆ ಮಾಹಿತಿ ನೀಡ್ತಿರೋದೇನೆಂದರೆ, ಇದು ಒಳ್ಳೆ ಟೂರಿಸ್ಟ್ ಸ್ಪಾಟ್ ಇದ್ದಂಗಿದೆ, ಆದರೆ ಭಾಳ ಅಪಾಯ ಸ್ಥಿತಿಯಲ್ಲಿರುವಂತಹ ಒಂದು ವ್ಯವಸ್ಥೆ ಇದೆ. ಆದ್ದರಿಂದ ತಕ್ಷಣ ಪೊಲೀಸ್ ಅಧಿಕಾರಿಗಳು ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಗಮನ ಹರಿಸಿ, ರಾತ್ರಿ ಹೊತ್ತಾಗಲಿ ಬೆಳಗ್ಗೆ ಹೊತ್ತಾಗಲಿ ಇಲ್ಲಿ ಒಂದು ಪೇರ್ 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 ನಿಂತಿರ್ತಾರೆ. ಅದು ಸಣ್ಣ ಸಣ್ಣ ವಯಸ್ಸಿನ ಮಕ್ಕಳೆಲ್ಲ ಇರ್ತಾರೆ. ಅದಕ್ಕಾಗಿ ನಾವು ಇವತ್ತು ವಿಡಿಯೋ ಮಾಡಿಲ್ಲ. ಅದರ ಬಗ್ಗೆ ಗಮನ ಹರಿಸಿ ಇದಕ್ಕೆ ಕಡಿವಾಣ ಹಾಕಬೇಕು. ನಾಳೆ ದಿವಸ ಹೆಚ್ಚು ಕಡಿಮೆ ಆಯ್ತು ಅಂತ ಹೇಳಿದ್ರೆ, ಯಾರು ಕುಡಿದು ಬಂದು ಏನಾರು ಅವ್ಯವಸ್ಥೆ ಮಾಡ್ತಂದರೆ ಅಲ್ಲಿ ಬ್ರಿಡ್ಜಿಂದ ಹಾರಬೇಕೇ ಹೊರತು ಅವ್ರಿಗೆ ಸೇಫ್ಟಿ ಮಾಡಲಿಕ್ಕೆ ಯಾವುದೂ ಇಲ್ಲಿಲ್ಲ. ಆದರೆ ತಕ್ಷಣ ಪೊಲೀಸ್ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಿ ಇದಕ್ಕೆ ಕಡಿವಾಣ ಹಾಕಬೇಕು ಅಂತ ಕೊಡಗು ಅಭಿವೃದ್ಧಿ ಸಮಿತಿಯಿಂದ ಒತ್ತಾಯಿಸ್ತೀವಿ.